Hi, good morning. Welcome to the Likitha vlogs channel. And time ಈಗ ಟ್ವೆಲ್ ಓ ಕ್ಲಾಕ್ ಆಗ್ತಾ ಇದೆ. ಆ್ಯಂಡ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಇವಾಗ ಇದೆ. ಇವಾಗ ನಾನು ನನ್ನ ಮಗಳನ್ನ ಕರ್ಕೊಬರೋಕ್ಕೆ ಸ್ಕೂಲ್ ಹತ್ರ ಹೋಗಬೇಕು. ಹಾಗೆ ಅಲ್ಲಿ ನಮ್ಮದು ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ, ಅದನ್ನು ನೋಡಿಕೊಂಡು ಹಾಗೆ ಪಾಪನ ಕರ್ಕೊಂಡು ಬರೋಣ. ಓಕೆ, ಸೈಟ್ ಹತ್ರ ಈಗ ಕಂಬಿ ಕಟ್ತಾ ಇದ್ದಾರೆ. ಸೈಟ್ ಹತ್ರ ಇವಾಗ ವರ್ಕ್ ಸ್ಟಾರ್ಟ್ ಆಗಿದೆ. ಇಲ್ಲ ಕಂಬಿ ಕಟ್ತಾ ಇದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಇಲ್ಲೆಲ್ಲ ಕಂಬಿ ಹಾಕೋಕ್ಕೆ ಡಿಗ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ. ಇಲ್ಲೆಲ್ಲ ಕಂಬಿ ಹಾಕಿದ್ದಾರೆ. ನಾವು ಲಾಸಿನ ಸ್ಕೂಲ್ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಾಗಿ ನಮ್ಮ ಮನೆ ಎಲ್ಲಿ ಕಟ್ಸ್ತಾ ಇದ್ದೀವಿ ಅದು ಎದುರುಗಡೆನೇ ಲಾಸ್ಯ ಸ್ಕೂಲ್ ಇರೋದು. ಹೇಗಿತ್ತು ಸ್ಕೂಲು? ಏನು ಮಾಡ್ಸಿದ್ರು ಇವತ್ತು? ಯಾಕೆ ತೆಗಿ?
ಅಮ್ಮ ನಿನ್ನ ಗೊತ್ತಿದೆ, ಅಮ್ಮ ಗೊತ್ತಿದೆ.
ಹಾಂ, ಬನ್ನಿ ನನ್ನ ಮಗಳು ಪರಿಚಯ ಮಾಡೋಣ.
I I
hi, ಇವಾಗ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಆಯಿತಾ? ಈಗ ಅವ್ರಿಗೆ ನೀನು ಇಂಟ್ರೊಡ್ಯೂಸ್ ಮಾಡ್ಕೋಬೇಕು ತಾನೆ? ಏನು ನಿನ್ನ ಹೆಸರು ಹೇಳ್ಬಿಡು.
Lasya
Lasya. ನಿಂಗೆ ಎಷ್ಟು ವರ್ಷ? ಹಾಂ, ಮೂರುವರೆ ವರ್ಷ.
Bhuvanesa
ಈಗ ಸ್ಕೂಲಿಂದ ಬಂದ ನೀನು? ಏನು ಓದ್ತಾ ಇರೋದು ನೀನು?
A B C D
ಎಷ್ಟನೇ ಕ್ಲಾಸ್ ಓದ್ತಾ ಇರೋದು? ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದೆಯಾ? ಹಾಂ, ಎಷ್ಟನೇ ಕ್ಲಾಸ್ ನೀನು? ಹಾಂ, ಹಂಗಾಕ್ಬೇಡ. ಎಷ್ಟನೇ ಕ್ಲಾಸ್ ಹೇಳ್ಬಿಡಲ್ಲಿ. ಎಷ್ಟನೇ class?
I K Penicillin
Pre nursery. ಹ್ಞೂ, ಪ್ರೀ ನರ್ಸರಿ.
Penicillin
school ಚೆನ್ನಾಗಿತ್ತಾ ಇವಾಗ?
Six
ಹ್ಞೂ, ಆಯ್ ಮಾಡ್ಬಿಡು ಹೋಗ್ಲಿ.
I
so video ಇಲ್ಲಿ ಎಂಡ್ ಮಾಡೋ ಟೈಮ್. ಇವತ್ತು ನಮ್ಮ ಲಾಸಿನ ಪರಿಚಯ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you so much.